Welcome back to Sowmya Kannada channel. ನಾನು ಸೌಮ್ಯ. ಕೇವಲ ಹತ್ತು ರೂಪಾಯಿ ಪ್ರತಿನಿತ್ಯ ಖರ್ಚು ಮಾಡಿದ್ರೆ ಸಾಕು, ನಮ್ಮ ಮೂಳೆಗಳನ್ನ ನಾವು ಬಲಪಡಿಸ್ಕೊಬೋದು, ನಮ್ಮ ದೇಹಕ್ಕೆ ಬೇಕಾದ ರಕ್ತವನ್ನು ನಾವು ಹೆಚ್ಚಿಸ್ಕೊಬೋದು. ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಡ ಮಾಡದೆ ವಿಡಿಯೋಗೆ ಹೋಗೋಣ ಬನ್ನಿ. ತುಂಬ ಜನರು ತರಕಾರಿಯನ್ನು ಚೆನ್ನಾಗೇ ತಿಂತಾ ಇರ್ತಾರೆ, ಆದರೆ ಸೊಪ್ಪನ್ನು ತಿನ್ನೋದಕ್ಕೆ ಹಿಂದೇಟಾಗ್ತಾ ಇರ್ತಾರೆ. ನಿಮಗೆ ಗೊತ್ತಾ, ತರಕಾರಿಗೆ ಕಂಪೇರ್ ಮಾಡಿಕೊಂಡ್ರೆ ಸೊಪ್ಪಿನಲ್ಲಿ ಮೂರು ಪಟ್ಟು ಹೆಚ್ಚು ಲಾಭ ನಮಗೆ ಸಿಗುತ್ತೆ, ಅಧಿಕವಾಗಿ ಸಿಗುತ್ತೆ ಅಂತ. ಇನ್ನು ರೇಟ್ ವಿಚಾರಕ್ಕೆ ಬಂದರೆ ತರಕಾರಿಗಳನ್ನ ಕಂಪೇರ್ ಮಾಡಿಕೊಂಡ್ರೆ ಸೊಪ್ಪಿನ ರೇಟು ತುಂಬಾ ಕಡಿಮೆ ಇರುತ್ತೆ, ಆದರೆ ಪೋಷಕಾಂಶಗಳು ತುಂಬಾ ಅಧಿಕವಾಗಿರುತ್ತೆ. ಪ್ರತಿನಿತ್ಯ ನಾವು ಸೊಪ್ಪನ್ನು ತಿನ್ನೋದ್ರಿಂದ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಬೇಕಾದ ಐರನ್ ಅಂಶ ಸಪ್ಲಿಮೆಂಟ್ ಸಹ ನಮಗೆ ಸೊಪ್ಪಿನ ಮೂಲಕ ಹೆಚ್ಚಾಗಿ ನಮ್ಮ ದೇಹಕ್ಕೆ ಸಿಗುತ್ತೆ. ಇನ್ನು ನಮ್ಮ ದೇಹಕ್ಕೆ ಬೇಕಾದ ಮಿನರಲ್ಸ್ ಇರ್ಬೋದು, ಸೋಡಿಯಮ್ಸ್ ಇರ್ಬೋದು, ಇವೆಲ್ಲ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸೇರುತ್ತೆ. ಹಾಗೆಯೇ ನಮ್ಮ ಪೋಷಕಾಂಶಗಳು ಸೇರೋದ್ರಿಂದ ನಾವು ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಬೋದು. ಹಾಗೆ ನಮ್ಮ ದೇಹಕ್ಕೆ ಬೇಕಾದ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿರ್ಬೋದು, ಹಾಗೆ ನಮ್ಮ ಕಣ್ಣಿಗೆ ಬೇಕಾದ ವೈಟಮಿನ್ ಎ ಸಹ ನಮಗೆ ಸೊಪ್ಪಿನ ತಿನ್ನೋದ್ರಿಂದ ಸೊಪ್ಪಿನ ಮೂಲಕ ಇವೆಲ್ಲ ನಮಗೆ ಸಿಗುತ್ತೆ. ಪ್ರತಿನಿತ್ಯ ಯಾವುದಾದ್ರೂ ಒಂದು ರೂಪದಲ್ಲಿ ನೀವು ಸೊಪ್ಪನ್ನು ತಿನ್ನೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಈ ಥರ ತಿನ್ನೋದ್ರಿಂದ ನಮಗೆ ತುಂಬಾ ಒಳ್ಳೆ ಆರೋಗ್ಯ ಪ್ರಯೋಜನವನ್ನು ನಾವು ಕಣ್ ಕಾಣ್ಬೋದು. ಹೇಗೆ ಸೊಪ್ಪಿನ ಸಾರಾದರೂ ಮಾಡ್ಕೊಬೋದು, ಸೊಪ್ಪಿಂದ ಪಲ್ಯನಾದ್ರು ಮಾಡ್ಕೊಬೋದು. ಪ್ರತಿನಿತ್ಯ ಏನಾದ್ರು ಬೇರೆ ಬೇರೆ ಕಾಂಬಿನೇಷನ್ ಹಾಕ್ಕೊಂಡು ತರಕಾರಿ ಹಾಗೆ ಲೀಫ್ನ ಯೂಸ್ ಮಾಡಿ ಬೇರೆ ಬೇರೆ ಡಿಶಸ್ ಮಾಡ್ಕೊಬೋದು, ಸೂಪ್ ಮಾಡ್ಕೊಬೋದು. ಹೀಗೆ ಪ್ರತಿನಿತ್ಯ ಯಾವುದಾದ್ರೂ ಒಂಥರ ಏನಾದ್ರು ಡಿಫ್ರೆಂಟಾಗಿ ನಾವು ಡಿಶಸ್ ಮಾಡಿ ನೀವು ನಿಮ್ಮ ಮನೆಯವರಿಗೆ ಕೊಡೋದ್ರಿಂದ ನಿಮ್ಮ ಮನೆಯವರ ಆರೋಗ್ಯವನ್ನು ಸಹ ನೀವು ಹೆಚ್ಚಿಸ್ಕೊಬೋದು, ಹೆಚ್ಚಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.